Ward number ಎರಡರ ಸದಸ್ಯರಿಂದ ಹಿಡಕಲ್ ಗ್ರಾಮ ಪಂಚಾಯತಿಗೆ ಹಾಕಿದ ಬೀಗ ತೆಗೆಯದಂತೆ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯಿತಿಗೆ ಚುನಾಯಿತ ಪ್ರತಿನಿಧಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಾಕಿದ ಬೀಗವನ್ನು ತೆಗೆಯದಂತೆ ಮಧ್ಯಾಹ್ನ ಒಂದು ನಲವತ್ತೈದರವರೆಗೆ ಪ್ರತಿಭಟನೆ ಜರುಗಿತ್ತು. ಗ್ರಾಮ ಪಂಚಾಯಿತಿ ಪಿಡಿಒ ಮಹಾದೇವ್ ಕುಂಬಾರ್ ಇವರು ವಾರ್ಡ್ ನಂಬರ್ ಎರಡರ ಮಹಿಳಾ ಸದಸ್ಯರಾದ ಗೀತಾ ಬಿಜ್ಜರ್ಗಿ ಅವರನ್ನು ಮನವೊಲಿಸಲು ಪ್ರಯತ್ನಿಸಿದರೂ ವಾರ್ಡ್ ನಂಬರ್ ಎರಡರಲ್ಲಿ ಆಗಬೇಕಾಗಿರುವ ಕೆಲಸಗಳನ್ನು ವಿಳಂಬವಾಗಿರುವ ಕಾರಣ, ಸರಿಯಾಗಿ ಹಣ ಬಿಡುಗಡೆಯಾಗದ ಕಾರಣ ನಮ್ಮ ವಾರ್ಡ್ ಸಾರ್ವಜನಿಕ ವಾರ್ಡ್ ನಂಬರ್ ಎರಡರ ಸಾರ್ವಜನಿಕರಿಗೆ ಸೌಲಭ್ಯಗಳು ಸರಿಯಾಗಿ ಒದಗಿಸುತ್ತಿಲ್ಲ. ಅದಕ್ಕಾಗಿ ಅವರಿಗೆ ಸರಿಯಾಗಿ ಕೆಲಸ ಮಾಡಿಕೊಡುತ್ತೇವೆ ಎನ್ನುವರೆಗೆ ಬೀಗ ತೆಗೆಯಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಾಗ ಪಿಡಿಒ ಅವರು ಅವರ ಮನವೊಲಿಸಲು ಅವರ ಬೇಡಿಕೆಗಳನ್ನು ಮಾಡಿಕೊಡುವುದಾಗಿ ಹೇಳಿ ಅವರನ್ನು ಪ್ರತಿಭಟನೆ ಹಿಂಪಡೆದರು. ಅಷ್ಟೊತ್ತಿಗೆ ಸುಮಾರು ಮಧ್ಯಾಹ್ನ ಒಂದು ನಲವತ್ತೈದರ ಸಮಯವಾಗಿತ್ತು. ಓಪನ್ ಮಾಡಿದ ನಂತರ ಯೂತ್ ಪ್ರಕಾರ ದಿನನಿತ್ಯದ ಪ್ರಕಾರ ಆಫೀಸ್ ಕೆಲಸಗಳು ಪ್ರಾರಂಭವಾದವು ಎಂದು ಗ್ರಾಮ ಪಂಚಾಯತಿ ಪಿಡಿಒ ಮಹಾದೇವ್ ಕುಂಬಾರ್ ತಿಳಿಸಿದರು. ವರದಿಗಾರರು Hanumanth Sanakki, U K first news, Raibag.
ಅಂದರೆ ಜನರ ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಅದ್ರ ಸಲುವಾಗಿ ನಾವು ಪಂಚಾಯತಿಯನ್ನು ಬಂದಿಟ್ಟಿದ್ವಿ. ಅವ್ರು ಕೀಲಿ ಹಾಕಿದ್ರು, ಅವ್ರ ಕೀಲಿಯನ್ನು ತೆಗಿಲಿಕ್ಕೆ ನಾವು ಬಿಡಲಿಲ್ಲ. ಅಂದರೆ ಜನರ ಒಂದು ಅಂದರೆ ಅವ್ರ ಬೇಡಿಕೆಗಳನ್ನು ಯಾವುದೂ ಈಡೇರಿಸೋದಿಲ್ಲ. ಮತ್ತು ಮಾಡಿದ ಕೆಲಸಕ್ಕೆ ಇನ್ನೂ ರೊಕ್ಕವನ್ನು ಬಂದಿಲ್ಲ. ಅದ್ರ ಸಲುವಾಗಿ ನಾವೇನು ಮಾಡಿದ್ದೇವೆ ಅಂದರೆ, ಅವ್ರು ಕೀಲಿ ಹಾಕಿದ್ರು, ಕೀಲಿ ತೆಗಿಲಿಕ್ಕೆ ಕೊಡ್ದೇ ಮುಂದೆ ಸತ್ಯಾಗ್ರಹ ಮಾಡಿದ್ವಿ ಎಲ್ಲರೂ ಸೇರಿ.
ಅಂದ್ರೆ ನಿಮ್ಮ ವಾರ್ಡಿಂದ ಅಷ್ಟ ಸಮಸ್ಯೆನೋ ಅಥವಾ ಬೇರೆ ವಾರ್ಡಿನ ಸಮಸ್ಯೆ ಐತೆ?
ಬೇರೆ ವಾರ್ಡಿನ್ಕಿಂತ ನಾವು ನಮ್ಮ ವಾರ್ಡಿಂದ ಮಾಡಿದ್ದೇವೆ. ಎರಡನೇ ವಾರ್ಡಿಂದ ಜನರು ಒಂದು ತಮ್ಮ ಬಿಲ್ಲನ್ನು ಮಾಡಲಿಲ್ಲ ಮಾಡಲಿಲ್ಲ ಅಂತ ದಿನ ನನ್ನ ಹತ್ರ ಕೇಳ್ತಿದ್ರು. ಅದಕ್ಕಾಗಿ ನಾವು ಅವ್ರ ಹತ್ರ ಭಾಳ ಸಲ ಹೇಳಿದ್ವಿ, ಆದ್ರೆ ಅವ್ರು ಇನ್ನೂ ಮಾಡಲಿಲ್ಲ. ಮಾಡಲಿಲ್ದ ಸಲುವಾಗಿ ನಾವು ಬೇಡಿಕೆಯನ್ನು ಮಾಡಿರಿ ಅನ್ನೋ ಸಲುವಾಗಿ ಕೀಲಿ ಮು ತೆಗಿಲಿಕ್ಕೆ ಕೊಡಲಿಲ್ಲ.
ಈಗ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ಯಾವಾಗ ಕೇಳ್ದಂಗೆ ನಾವು ಮಾಡ್ತೇನೆ ಮಾಡ್ತೇನೆ, ನಾವು ಮಾಡ್ರಾಗ್ಲಿಲ್ಲ ಮಾಡ್ರಾಗ್ಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಆದರೆ ಮಾಡೋದಿಲ್ಲ ಅವ್ರು ಮುಂದಿನ ಕೆಲಸವನ್ನು.
ಮುಂದಿನ ನಡೆ ಏನ್ರಿ ನಿಮ್ದು?
ನಮ್ದು ಏನಂದರೆ, ನಮ್ಮ ಎಲ್ಲರದ್ದು ಮಾಡಿದರೆ ತಮ್ಮ ಕೆಲಸವನ್ನು ಅವ್ರ ಕೆಲಸವನ್ನ ಬಿಲ್ಲನ್ನು ಎಲ್ಲ ಮಾಡಿಕೊಟ್ರೆ ನಾವೇನು ಮಾಡ್ತೇವೆ, ಅವ್ರು ಕೀಲಿ ತೆಗಿಲಿಕ್ಕೆ ಕೊಡ್ತೇವೆ. ಪಂಚಾಯತಿ ಮೇಲೆ ಏನಂತ ದ್ವೇಷ ಇಲ್ಲ, ಆದರೆ ನಮ್ಮ ಕೆಲಸವನ್ನು ಜನರ ಕೆಲಸವನ್ನು ಆಗಬೇಕು ಅಷ್ಟೆ.
ತಮ್ಮ ಹೆಸರು ಸರ್?
ಈಗ ನೀವು ಒಂದ
ಮತ್ತೆ ಅವಕಾಶ ಸಿಕ್ಕಿ ಹೊಳ್ಳಿ ಹಾಕ್ತು, ಹೊಳ್ಳಿ ಹಾಕಿ ಇದು
ನಮ್ಮ ಹೆಸರು ಗೀತಾ ಬಿಜ್ಜರಗಿ,
ಎಷ್ಟನೇ ವಾರ್ಡಿನ ಮೆಂಬರ್
ಮಾಡ್ತು. ಮತ್ತು ಅವಾಗ ವರ್ಷ ಚಾಲೂ
ಎರಡನೇ ನಂಬರ್ ವಾರ್ಡ್.
ಸದಸ್ಯ?
ಮಾಡಿದ್ರು. ಎರಡನೇ ವಾರ್ಡದ ಸಾರ್ವಜನಿಕರಿಗೆ ನಮ್ಮ ವಾರ್ಡಿಗೆ ಮೆಂಬರ್ ಅದಾನ. ಆಗಿದ್ರೆ ಒಂದು ಫೈಲ್ ಕೊಡೋ ಆತಿರ್ತಾರೆ, ಒಂದು ಮಿಷಿನ್ ಇರ್ಲತ್ತಾರೆ, ಒಂದು ಸಿಕ್ಕತ್ತಿರ್ತಾರೆ, ಒಂದು ಡೇಟ್ ಮುಗ್ದತ್ತಾರೆ. ಈಗ ಮುಂದಿನ ಸೆಪ್ಟೆಂಬರ್ಗೆ ಮಾಡಿಸ್ಕೊಡ್ತೈತೆ ಪಿ ಡಿ ಒ ಸಾಹೇಬ್ರು ಮಾತು ಕೊಟ್ಟಾರೆ. ಮತ್ತು ಮೆಂಬರ್ನ ಸರಿಯಾಗಿ ಮಾಡೋಕೆ ಕೆಲಸ ಮಾಡೋಕೆ ಬಿಟ್ಕೊಡೋರೆ. ಬೇರೆ ವಾರ್ಡ್ನವ್ರು ಇವ್ರ ಮ್ಯಾಗ ಪ್ರೆಷರ್ ಹಾಕ್ತಾರೆ ಹಿಂದಿನ ಬಾಜು ರೀ. ನಮ್ಗೆ ಪಬ್ಲಿಕ್ದವ್ರಿಗೆ ಮತ್ತು ಮೆಂಬರಿಗೆ ಅವಕಾಶ ಇಲ್ಲ ಅಂದ್ಬಿಟ್ಟಿಗೆ ನಮಗೆ ಏನು ಮಾಡೋಕೆ ಸಾಧ್ಯ ಆಕೈತೆ? ನಮ್ಗೆ ಹೆಚ್ಚಿಗೆ ಇಲ್ಲ, ನಮ್ಮ ಆದ ಕೆಲಸ ಸ್ಯಾಂಕ್ಷನ್ ಆದ ಕೊಡೋರು ಅವ್ರು. ಸ್ವತಃ ಚೇರ್ಮನ್ರ ಬಂದು ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ಯಾರ.
ತಮ್ಮ ಹೆಸರು ರೀ?
ಲಕ್ಷ್ಮಣ್ ಲಕ್ಕಪ್ಪ ಕೌದಲಿ.
ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಾಗ ಎರಡು ವರ್ಕ್ ಇದ್ದು ರೀ ವಾರ್ಡ್ ನಂಬರ್ ಎರಡರಲ್ಲಿ. ಅವು ಕೆಲವೊಂದು ಏನೈತಿ ತಾಂತ್ರಿಕ ತೊಂದರೆ ಅಂತ ಏನೈತಿ ಆನ್ಗೋಯಿಂಗ್ ಆಗಲಿಲ್ಲ. ಹಿಂಗಾಗಿ ಈಗ ನಾವು ಮೇಲಾಧಿಕಾರಿ ನಮ್ಮ ಎ ಡಿ ಸಾಹೇಬ್ ಜೋಡಿ ಮಾತಾಡೇನ್ರಿ, ಅವರು ಬರತ್ತಾರೆ. ಬಂದ ನಂತರ ಅದನ್ನು ಬರೋ ಸೆಪ್ಟೆಂಬರ್ದಾಗ ಎಂಟು ಎಂಟು ಪ್ಲ್ಯಾನ್ ಹಾಕಿ ನಾವು ಬಗೆಹರಿಸ್ತೀವಿ ಅಂತ ಒಂದು ಆಶ್ವಾಸನೆ ನಾವು ಸಾರ್ವಜನಿಕ ಕೊಡ್ತೀವಿ. ಬರತ್ತಾರೆ ಸಾಹೇಬ್ರು.
ಇದು ಪ್ರತಿಭಟನೆ ಅವ್ರ ಕೀಲಿ ತೆಗಿಲಾರ್ದ ಮಟ್ಟಿಗೆ ಬರೋ ತನಕನೂ ಯಾಕೆ ಬಿಟ್ರಿ?
ಇಲ್ಲ, ಈಗಾಗಲೇ ನಾವು ಸರ್
ಅಲ್ಲ, ನಿಮ್ಮ ಗಮನಕ್ಕಿತ್ತೋ ಇಲ್ಲೋ ಇದು?
ಯಾವ್ದು ಟೆಕ್ನಿಕಲ್ ಇಶ್ಯೂ ಆಯ್ತು ಸರ್, ನಮ್ಮ ಗಮನಕ್ಕೆ ಇಂಜಿನಿಯರ್ ಬಂದಿಲ್ಲ ಸರ್. ಇಂಜಿನಿಯರ್ಗೂ ಏನಿತ್ತು ನಾವು ಈಗಾಗಲೇ ನಾವು ಕಳಿಸೋದು ಟೆಕ್ನಿಕಲ್ ಇಶ್ಯೂ ಆಗಿ, ಹಿಂಗಾಗಿ ಈಗ ತಾಂತ್ರಿಕ ತೊಂದರೆಯಿಂದ ಆಗೈತೆ ಅದ.
ಅಲ್ಲ ಸರ, ಈಗ ಹಾದಿನ ಕಳ್ದೈತೆ ಅಂದ್ರೆ ಏನು ರೀ ಇದು?
ಹಾದಿಲ್ಲ, ಹಾದಿ ಕಳಗಿಲ್ಲ ಸರ್, ಹಾದಿ ಐತಿ, ಹಾದಿ ಮಾಡ್ಬೇಕ್ರಿ.
ಸರ್, ಈಗ ಫೈಲ ಕಳೆದಿರ್ತಾರೆ ಸರ್.
ಇಲ್ಲ ಇಲ್ಲ, ಫೈಲ್ ಕಳ್ ಫೈಲ್ ಕಳ್ದಲ್ಲಿ ಏನಿಲ್ಲ, ಎಸ್ಟಿಮೇಟ್ ಆಗಿದ್ದು ರೀ.
ಹಾಂ,
ಎಸ್ಟಿಮೇಟ್ ಆಗಿ ಏನೈತಿ ಟೆಕ್ನಿಕಲ್ ಇದು ಆನ್ ಗೋಯಿಂಗ್ ಆಗ್ಬೇಕೈತ್ರಿ. ಒಂದು ಟೆಕ್ನಿಕಲ್ ಐತಿ, ಟೆಕ್ನಿಕಲ್ ಇಶ್ಯೂ ಆಗಿ ಆನ್ ಗೋಯಿಂಗ್ ಆಗಲಿಲ್ಲ ಅದು. ಆ ವರ್ಕ ಸ್ವಲ್ಪ ಬರ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಆಗೈತೆ ರೀ.
ಸರ್, ಈಗ ಹನ್ನೆರಡು ಮೂವತ್ತು ಸರ್, ಮುಂದಿನ ನಡೆ ಏನು ಸರ್?
ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ
ಇಲ್ಲ, ಈಗ ಬರೋ ಏಪ್ರಿಲ್ದಾಗ ಸೆಪ್ಟೆಂಬರ್ದಾಗ ನಾವು ಎಂಟು ಎಂಟದಾಗ ನಾವು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಲ ಎಂಟು ಎಂಟದಾಗ ವರ್ಕ್ ತೊಗೊಂಡು ಅದನ್ನು ನಾವು ಇದನ್ನು ಮಾಡ್ತೀವಿ, ವರ್ಕ್ ಮಾಡ್ತೀವಿ.
ಸರ್, ಈಗ ಇದನ್ನು ಹೊಸ ವರ್ಕ್ ಹಾಕೋರು ಅಥವಾ ಏನು ಈಗಾಗಲೇ ಅದನ್ನು ಹಳೆ ವರ್ಕನ್ನ ಮುಂದುವರ್ಸೋರು?
ಇಲ್ಲ, ಹೊಸ ವರ್ಕ್ ನೇಮ್ ಆಫ್ ವರ್ಕ್ ಅದನ್ನೇ ಎಂಟ್ರಿ ಮಾಡಿ ಅದನ್ನು ಕೆಲಸ ಪ್ರಾರಂಭ ಮಾಡ್ತೀವಿ.
ಸರ್, ಇಲ್ಲಿ ತನಕ ಯಾಕೆ ಡಿಲೇ ಮಾಡಿರಿ ಸರ್ ಇಷ್ಟು?
ಅಲ್ಲ ಸರ್, ಈಗ ಆಲ್ರೆಡಿ ಜಿ ಪಿ ಎಸ್ ಮಾಡಿರಲ್ಲ
ಯಾವ್ದು ಸರ್?
ಅಲ್ಲ, ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ ಆಗ ಕ್ಲಿಯರ್ ಮಾಡ್ಕೋಬೇಕಲ್ರಿ ಸರ್ ಅದನ್ನ. ಇಲ್ಲಿ ತನಕನೂ ಯಾಕೆ ಬಿಡತ್ತಾರೆ ಸರ್
ಈಗ ಬರ್ ಅಲ್ಲ, ಈಗ ನಂತರ ಏನೈತಿ ನಮ್ಗೆ ಏನೋ ಅವಕಾಶ ಕೊಟ್ಟಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಸರ್ ಎಕ್ಸ್ಟೆಂಡ್ ಪ್ಲ್ಯಾನ್ ರೀ.
ಸರ್? ಅಲ್ಲಲ್ಲ, ಜಿ ಪಿ ಎಸ್ ಆಗಿದ್ರಿ ಈಗ ಆಲ್ರೆಡಿ ಅದು.
ಹೌದು,
ಅದು ಜಿ ಪಿ ಎಸ್ ಆದ್ರೆ ಮತ್ತೆ ಯಾಕೆ ವರ್ಕ್ ಆಗಲಿಲ್ಲ?
ಟೆಕ್ನಿಕಲ್ ಇಶ್ಯೂ ಆಗೈತಿ ಸರ್. ಈ ಸಾಹೇಬ್ರು ಎ ಡಿ ಸರ್ ಬರತ್ತಾರೆ ಸರ್, ಎ ಡಿ ಸರ್ ಬರತ್ತಾರೆ ಸರ್. ಎ ಡಿ ಸರ್ ಬಂದು ಅದನ್ನು ಸಮಸ್ಯೆ ಬಗ್ಗೆ ಎಸ್ತಾರೆ ಸರ್.
ರೈಟ್
ಅಲ್ಲ, ಈಗ ಅದು ಅವ್ರು ಬರ್ತಕ್ಕ ಬಂದೇ ಇರೋದನ್ರಿ?
ಇಲ್ಲ ಸರ್, ನಾವು ಸಾರ್ವಜನಿಕ ರಿಕ್ವೆಸ್ಟ್ ಮಾಡತ್ತೀವಿ ಸರ್, ತೆಗಿತೀವಿ, ಈಗ ಪ್ರಾರಂಭ ಮಾಡ್ತಾರೆ.
ಅಲ್ಲ ಅಲ್ಲ, ಆಫೀಸ್ ಲಾಕ್ ಐತ್ರಲ್ಲ ಈಗ.
ಇಲ್ಲ, ಆಫೀಸ್ ಈಗ ನಾವು ಸಾರ್ವಜನಿಕ ಸಾಹೇಬ್ರಿಗೂ ಹೇಳಿತ್ರಿ. ಈಗ ಅವರು ಸ ಪ್ರತಿಭಟನೆ ನಂತರ ಸಾಹೇಬ್ರು ಮತ್ತು ಇಂಜಿನಿಯರ್ ಸರ್ ಬಾ ಅಂತ ಹೇಳ್ರಿ.
ಸರ.
ಇಂಜಿನಿಯರ್ ಸರ್
ಅವರ?
ಕಾನೂನಾತ್ಮಕವಾಗಿ ಪ್ರತಿಭಟನೆ ಮಾಡೋದು ಪ್ರತಿಯೊಬ್ಬರು ಹಕ್ಕು. ಆದರೂ ಕ- ಸರ್ಕಾರಿ ಕಚೇರಿಯನ್ನು ಬೀಗ ಹಾಕಿ ಪ್ರತಿಭಟನೆ ಮಾಡೋದು ತಪ್ಪು. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಏನೈತಿ ಸಾರ್ವಜನಿಕರು ಏನೈತಿ ಕುಂದುಕೊರತೆ ಸಂಬಂಧಪಟ್ಟಂಗೆ ಬೀಗ ಹಾಕ್ಬಾರ್ದ್ರಿ. ಆದ್ರೂ ನಾವು ಸಾರ್ವಜನಿಕರು ಅವೇರ್ನೆಸ್ ಹೇಳ್ತೀವಿ. ಯಾಕೆ ಈಗ ಏನೈತಿ ವಾರ್ಡ್ ಮೆಂಬರ್ ಅದಾರ ಅವರು, ಒಬ್ರು ಹೆಣ್ಮಕ್ಳು ಅದಾರು. ಹಿಂಗಾಗಿ ಏನೈತಿ ಅವ್ರ ಸಮಸ್ಯೆನ ಬಗೆಹರಿಸಿ ಇನ್ನೊಮ್ಮೆ ಈ ರೀತಿ ಆಗಲ್ದಂಗೆ ನಾವು ಕ್ರಮ ತಗೋತೀವಿ.
ಹಾಂ,
ಹೇಳ್ರಿ.
ಮಾನ್ಯ ಪಿ ಡಿ ಒ ಅಧಿಕಾರಿಗಳು, ನಾವು ಗ್ರಾಮ ಪಂಚಾಯತಿ ಬೀಗವನ್ನು ನಾವು ತೆಗಿಲಿಕ್ಕೆ ಕೊಟ್ಟಿಲ್ಲಾಗಿದ್ದು, ಯಾಕಂದ್ರೆ ವಾರ್ಡ್ ನಂಬರ್ ಎರಡರಲ್ಲಿ ರಸ್ತೆ ಕಾಮಗಾರಿ ಆಗಿಲ್ಲಾಗಿತ್ತು. ಅದನ್ನು ಮಾನ್ಯ ಪಿ ಡಿ ಒ ಅಧಿಕಾರಿಗಳು ಅವರ ಜವಾಬ್ದಾರಿ ತಗೊಂಡು ಕೆಲವೇ ದಿನಗಳಲ್ಲಿ ಶೆಡ್ಡು ಹಾಗೂ ಬೆಡ್ಡುಗಳನ್ನು ಅವ್ರ ಬಿಲ್ ಉಳಿದಿದ್ದು ಆ ಜನರದ ಅವ್ರದ್ದು ಕ್ಲಿಯರ್ ಮಾಡ್ತೀವಿ, ನಾವು ಟೈಮಿಂಗ್ ತಗೊಂಡ ಆಮೇಲೆ ನಾವು ನಿಮಗೆ ಲೆಟರ್ ಪ್ಯಾಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಪಂಚಾಯತಿ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತೇವೆ. ಅದು ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಪವಾಸ ಸತ್ಯಾಗ್ರಹ ಹೋರಾಟವನ್ನು ಮಾಡಲು ನಾವು ಸಿದ್ಧರಿದ್ದೇವೆ.
ತಮ್ಮ ಹೆಸರು?
ಸಮಸ್ಯೆ ವಾರ್ಡ್ ನಂಬರ್ ಎರಡರ ಹಾಗೂ ಊರಿನ ಜನರ ಬೆಡ್ಡು ಹಾಗೂ ಕಾಮಗಾರಿ, ರಸ್ತೆ ಕಾಮಗಾರಿ ಆಗಿಲ್ಲ.
ಅಲ್ಲ, ಹೆಸರು ಹೆಸರು ನಿಮ್ಮದು.
ಚೇತನ್ ಬಿಜ್ಜರಗಿ ಅಂತ.
ಮೀಡಿಯಾದವ್ರು ಅವರು.
ಹ್ಞೂ.